ನಾನು ಶಿವನಂಜಯ್ಯ ಬಾಳೆಕಾಯಿ. ನಮ್ಮೂರು ಜಯಚಾಮರಾಜಪುರ. ಇದು ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಇದೆ, ತುಮಕೂರು ಜಿಲ್ಲೆ, ಕರ್ನಾಟಕದವನು. ನಾನು ಬೇಸಿಕಲಿ ಒಬ್ಬ ಪ್ರಾಂಶುಪಾಲನಾಗಿ ಕೆಲಸ ಮಾಡಿದ್ದೇನೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ನಾನು ಸಹಜ ಕೃಷಿಯನ್ನು ಮಾಡಬೇಕು ಅಂಥೇಳಿ ನಿರ್ಧಾರ ತಕ್ಕೊಂಡೆ. ಇದು ಹೊಲ ಆಗಿತ್ತು ಮುಂಚೆ, ರಾಗಿಯನ್ನು ಬೆಳೀತಿದ್ದಂಥ ಒಂದು ಸಾಮಾನ್ಯ ಹೊಲ. ಇಲ್ಲಿ ಹೊಲವನ್ನು ಮಾಡೋದು ಕಷ್ಟ ಅಂದ್ಕೊಂಡು ತೆಂಗಿನ ಬೆಳೆ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದೆ. ಇದು ಸುಮಾರು ಎರಡು ಮುಕ್ಕಾಲು ಮೂರು ಎಕರೆಯ ಇರುವಷ್ಟು ಎಕರೆ ಇರುವಷ್ಟು ಪ್ರದೇಶ ಇದು. ಇಲ್ಲಿ ಊರಿನ ಪಕ್ಕದಲ್ಲಿದೆ, ರೋಡಿನ ಪಕ್ಕದಲ್ಲೇ ಇದು ಇತ್ತು. ಹಾಗಾಗಿ ಹತ್ತಿರದಲ್ಲಿತ್ತು. ಮೂವತ್ತಡಿ ಅಂತರದಲ್ಲಿ ತೆಂಗನ್ನು ನೆಟ್ಟೆ. ಮೂವತ್ತಡಿ ಮೂವತ್ತಡಿ ಅಂದರೆ ಒಂದು ಗಿಡದಿಂದ ಗಿಡಕ್ಕೆ, ಸಾಲಿನಿಂದ ಸಾಲಿಗೆ ಮೂವತ್ತಡಿ ಅಂತರದಲ್ಲಿ ತೆಂಗನ್ನು ನೆಟ್ಟೆ. ಆಮೇಲೆ ಅದನ್ನು ಸಹಜ ಕೃಷಿಯನ್ನು ಮಾಡಬೇಕು ಅಂತ ಯಾವುದೇ ಅದರ ಉಳುಮೆಯನ್ನು ಮಾಡಲಿಲ್ಲ. ಒಂದಷ್ಟು ನೆಡುವಾಗ ಸಾವಯವ ಗೊಬ್ಬರವನ್ನು ಆ ಗಿಡಕ್ಕೆ ಕೊಟ್ಟಿದ್ದೆ. ಮತ್ತು ಅದರ ಫುಕೋಕ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇವುಗಳನ್ನು ಭೂಮಿಯನ್ನು ಏನು ಫಲವತ್ತು ಮಾಡಲಿಕ್ಕೆ ಗೊಬ್ಬರಕ್ಕೆ ಬದಲಾಗಿ ಯಾವುದಾದ್ರೂ ಸಾರಜನಕ ಸ್ಥಿರೀಕರಣ ಮಾಡ್ತಕ್ಕಂಥ ಗಿಡಗಳನ್ನು ಅದರ ತುಂಬ ನೆಡಿ ಅಂತ ಹೇಳಿ ಹೇಳಿದರು. ನಾನು ಆಗಲೇ ಏನು ಮಾಡಿದೆ ಅಂದರೆ, ಅದರೊಳಗಡೆ ಈ ಗ್ಲಿರ್ಸೀಡಿಯಾದ ಗಿಡ ಇತ್ತು, ಮತ್ತು ಚಗಚೆ ಅಂಥೇಳಿ ಒಂದು ಲೋಕಲ್ ವೆರೈಟಿ ಗಿಡ ಇದೆ ಇಲ್ಲಿ, ಅದು ಕೂಡ ಒಂದು ಸಾರಜನಕ ಸ್ಥಿರೀಕರಣ ಸಸ್ಯ. ಅದನ್ನು ಅದರ ತುಂಬ ಈ ಎರಡು ಎರೆ ಎಕರೆಯಲ್ಲಿ ಅದು ಒಂದು ಮಾರಿಗೊಂದು ಗಿಡದಂತೆ ನೆಟ್ಟೆ. ಅದರ ಉಳುಮೆಯನ್ನು ಕಂಪ್ಲೀಟ್ ನಿಲ್ಲಿಸಿದ್ದೆ. ಒಂದು ವರ್ಷ ಮಾತ್ರ ಆ ಸಣ್ಣ ಗಿಡಗಳಿಗೆ ಹೊರಗಡೆ ನೀರನ್ನು ತಂದು ಟ್ಯಾಂಕರ್ನಲ್ಲಿ ನೀರನ್ನು ಹಾಕಿಸ್ದೆ. ಅಷ್ಟರೊಳಗಡೆ ಆಗಲೇ ಈ ಇದರೊಳಗಡೆ ಬೇಲಿ ಗಿಡಗಳೆಲ್ಲ, ಲಾಂಟಾನದಂಥ ಗಿಡಗಳೆಲ್ಲ ಇದರೊಳಗಡೆ ಬೆಳೆಯೋದಕ್ಕೆ ಪ್ರಾರಂಭ ಆಗಿದ್ವು. ಅದಾದ ಮೇಲೆ ಒಂದು ಏಳು ವರ್ಷಗಳು ಇದ್ರ ಒಳಗಡೆ ನಾನು ಬರಲೇ ಇಲ್ಲ. ಈ ತೋಟದ ಒಳಗಡೆ ಗಿಡ ನೆಟ್ಟು ಹೋದವನು ಇದರೊಳಗಡೆ ಬರೋದಕ್ಕಾಗೋದಷ್ಟು ಬೇಲಿ ಇದರೊಳಗಡೆ ತೋಟದ ಒಳಗಡೆ ಬೆಳ್ಕೊಂಡ್ಬಿಡ್ತು. ನೀರು ಇಲ್ದಲೇನೆ ಕೇವಲ ಒಂದೆರಡು ವರ್ಷ ಅದರ ನೀರಿನ ನಿರ್ವಹಣೆಯನ್ನು ಮಾಡಿದ್ದು ಬಿಟ್ಟರೆ ಅವು ಬೆಳೆಗೆ ಬರೋ ತನಕ ನಾನು ಯಾವುದೇ ನೀರಿನ ವ್ಯವಸ್ಥೆಯನ್ನು ಮಾಡಲಿಲ್ಲ. ಡ್ರಿಪ್ ವ್ಯವಸ್ಥೆಯನ್ನು ಕೂಡ ಹತ್ತು ವರ್ಷದ ನಂತರ ಇಲ್ಲಿ ಮಾಡಿದೆ. ನೀರಾವರಿಯನ್ನು ಮಾಡಿದ ಮೇಲೆ ತುಂಬ ಇಳುವರಿ ಬರೋದಕ್ಕೆ ಶುರುವಾಯಿತು. ಏಕ ಬೆಳೆ ಮಾಡಿದ್ರೆ ಲಾಭ ಕಡಿಮೆ ಆಗುತ್ತೆ. ತೆಂಗಿನಲ್ಲಿ ಬೆಳೆ ಚೆನ್ನಾಗಿ ಬರ್ತಿದ್ರೂ ಕೂಡ ಲಾಭ ಅಷ್ಟಕ್ಕಷ್ಟೇ ಇತ್ತು. ಹಾಗಾಗಿ ಏನು ಮಾಡಿದೆ, ಮಿಶ್ರ ಬೆಳೆಗಳನ್ನು ಇಲ್ಲಿ ಬೆಳೀಬೇಕು ಅಂಥೇಳಿ ತೀರ್ಮಾನವನ್ನು ಮಾಡಿದೆ. ಅಷ್ಟರೊಳಗಾಗಲೇ ನೀರಾವರಿ ವ್ಯವಸ್ಥೆಯನ್ನು ಕೂಡ ನಾನು ಮಾಡಿಕೊಂಡಿದ್ದೆ. ನಾನು ಕೂಡ ನನ್ನ ಉಳಿದ ತೋಟಗಳ ಜೊತೆಗೆ ಇಲ್ಲೂ ಕೂಡ ಅಡಿಕೆಯನ್ನು ಹತ್ತು ವರ್ಷಗಳು ಹತ್ತು ಹನ್ನೆರಡು ವರ್ಷ ಆದ ಮೇಲೆ ನನ್ನ ಇಲ್ಲಿಯ ತೆಂಗಿನ ಬೆಳೆಗೆ ನಾನು ಅಡಿಕೆಯನ್ನು ನೆಟ್ಟೆ. ಅದನ್ನು ಎರಡು ಎರಡು ಸಾಲಿನಲ್ಲಿ ಮೊದಲು ನೆಟ್ಟೆ. ಅಂದರೆ ತೆಂಗಿನ ನಡುವೆ ಎರಡು ಸಾಲಿನಲ್ಲಿ ವ ಒಂಬತ್ತು ಅಡಿ ಹತ್ತು ಅಡಿಗೆ ಒಂದರಂತೆ ಅಡಿಕೆಯನ್ನು ನೆಟ್ಟೆ. ಆಮೇಲೆ ಅದಕ್ಕೆ ನೀರಾವರಿ ವ್ಯವಸ್ಥೆ ಮಾಡಿದೆ. ಅದು ಚೆನ್ನಾಗಿ ಗಿಡಗಳು ಬಂದಿದ್ದರ ಜೊತೆಗೆ ಇಳುವರಿನೂ ಕೂಡ ಚೆನ್ನಾಗಿ ಬರೋಕ್ಕೆ ಶುರುವಾಯಿತು. ಅದಕ್ಕೆ ಸಾವಯವ ಗೊಬ್ಬರವನ್ನು ಮಾತ್ರ ಕೊಡ್ತಾ ಇದ್ದೆ. ಕಾರ್ಮಿಕರಿಂದ ಕುಡ್ಡಲಿನ ಸಹಾಯದಿಂದ ಕುಡ್ಡಲು ತಕ್ಕೊಂಡು ಆ ಕಳೆಯನ್ನು ಕತ್ತರಿಸಿ ಅದನ್ನು ಕಂಟ್ರೋಲಲ್ಲಿ ಇಡ್ತಿದ್ದೆ. ಒಂದು ಎಕರೆನಲ್ಲಿ ಒಂದು ವೇಳೆ ನಾವು ನಲವತ್ತು ಗಿಡವನ್ನು ನೆಟ್ಟರೆ ಇಪ್ಪತ್ತೈದು ಪರ್ಸೆಂಟ್ ಭೂಮಿಯ ಬಳಕೆ ಮಾತ್ರ ಆಗುತ್ತೆ, ಇನ್ನು ಎಪ್ಪತ್ತೈದು ಪರ್ಸೆಂಟು ಖಾಲಿ ಇರುತ್ತೆ ಅನ್ನೋದು ಒಂದು ವೈಜ್ಞಾನಿಕ ಸತ್ಯ ಅದು. ಹಾಗೆಯೇ ಬೆಳಕನ್ನು ತೆಗೆದುಕೊಂಡಾಗ ಒಂದು ತೆಂಗಿನ ಗರಿಗಳು ಸಾಮಾನ್ಯವಾಗಿ ಮೂವತ್ತು ಇಪ್ಪತ್ತೈದರಿಂದ ಮೂವತ್ತಡಿ ಇರ್ತಾವೆ. ಒಂದು ಇಪ್ಪತ್ತೈದರಿಂದ ಮೂವತ್ತು ಗರಿ ಒಂದು ತೆಂಗಿನ ಮರಕ್ಕಿದ್ದರೆ ಅರುವತ್ತು ಪರ್ಸೆಂಟ್ ಬೆಳಕು ಮಾತ್ರ ಬಳಕೆ ಆಗುತ್ತೆ. ಆದ್ದರಿಂದ ಇಲ್ಲಿ ಬೇರೆ ಬೆಳೆಗಳನ್ನು ನಾವು ಮಿಶ್ರ ಬೆಳೆಗಳಾಗಿ ಸಂಯೋಜನೆ ಮಾಡಬಹುದು ಅನ್ನೋದು ಒಂದು ವೈಜ್ಞಾನಿಕ ಸತ್ಯ. ಈ ಸತ್ಯವನ್ನು ಕಂಡುಕೊಂಡಂತಹ ನಾನು, ತಿಳ್ಕೊಂಡಂತಹ ನಾನು ಬೇರೆ ಬೆಳೆಗಳನ್ನು ಬೆಳೆಯೋಕ್ಕಾಗುತ್ತೆ ಅಂಥೇಳಿ ಇಲ್ಲಿ ಬೇರೆ ಬೇರೆ ಬೆಳೆಗಳ ಸಂಯೋಜನೆಯನ್ನು ಅಡಿಕೆ ನಂತರ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಅದು ಮೊದಲು ಬಾಳೆಯನ್ನು ಇದರೊಳಗಡೆ ಇದ್ರ ತುಂಬ ಬಾಳೆ ಬೆಳೆದೆ. ಆಮೇಲೆ ಬೇರೆ ಬೇರೆ ಹಣ್ಣಿನ ಗಿಡಗಳನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಇಲ್ಲಿಗ ಸೀಬೆಯನ್ನು ಇಂಟ್ರೊಡ್ಯೂಸ್ ಮಾಡಿದೆ, ನಾಲ್ಕು ಮರಗಳ ಮಧ್ಯೆ ಸಪೋಟವನ್ನು ಇಂಟ್ರೊಡ್ಯೂಸ್ ಮಾಡಿದೆ, ಮತ್ತು ನಿಂಬೆ ಗಿಡಗಳನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಹೀಗೆ ದೊಡ್ಡ ದೊಡ್ಡ ಗಿಡಗಳನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಆಮೇಲೆ ಕೊನೆಗೆ ಅನ್ನಿಸ್ತು, ಇಲ್ಲಿ ಬೇಕಾದಷ್ಟು ಬೆಳಕಿನ ಲಭ್ಯತೆ ಇದೆ ಇನ್ನೂ, ಈ ಬೆಳಕನ್ನು ಯಾಕೆ ದುಡಿಸ್ಕೊಳ್ಬಾರ್ದು, ಆದ್ದರಿಂದ ನಮ್ಮ ಆದಾಯವನ್ನು ವಿಸ್ತರಿಸಬಹುದು. ಅಂದರೆ ಮಿಶ್ರ ಬೆಳೆಗಳನ್ನು ಮಾಡೋದ್ರಿಂದ ನಮ್ಮ ಆದಾಯ ಹೆಚ್ಚಾಗುತ್ತೆ. ಪ್ರಕೃತಿ ಯಾವಾಗಲೂ ಕೂಡ ಏಕ ಬೆಳೆಯನ್ನು ಅಲ್ಲಿ ಇರೋದಿಲ್ಲ, ನಿಸರ್ಗದಲ್ಲಿ ಎಲ್ಲವೂ ಮಿಶ್ರ ಬೆಳೆಗಳಿರ್ತವೆ. ಅದನ್ನು ಕೂಡ ಅನುಸರಿಸಿದಾಗ ಆಗುತ್ತೆ, ಬೆಳಕನ್ನು ದುಡಿಸ್ಕೊಂಡಾಗ ಆಗುತ್ತೆ ಅನ್ನುವ ಕಾರಣಕ್ಕೆ ನಾನೇನು ಮಾಡಿದೆ, ಬೇರೆ ಬೇರೆ ಬೆಳೆಗಳ ಸಂಯೋಜನೆ ಮಾಡ್ಬೋದು ಅಂದ್ಕೊಂಡು ಆ ನಂತರದಲ್ಲಿ ನಾನು ಮೆಣಸಿನ ಬಳ್ಳಿಯನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಅದನ್ನು ಅಡಿಕೆ ಮತ್ತು ತೆಂಗಿನ ಮೇಲೆ ಹಬ್ಬಿಸೋದಕ್ಕೆ ತೀರ್ಮಾನವನ್ನು ಕೈಗೊಂಡೆ. ಆನಂತರ ಯೋಚನೆ ಮಾಡುವಾಗ ವೆನಿಲಾ ಒಂದು ಇಂಟ್ರೊಡ್ಯೂಸ್ ಆಯಿತು. ಆಮೇಲೆ ಇನ್ನೂ ಒಂದಷ್ಟು ನನಗೆ ಜಾಗ ಖಾಲಿ ಇರ್ತಿತ್ತು. ಇಷ್ಟೆಲ್ಲ ಮಾಡಿಯೂ ಕೂಡ ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ಯಾಕೆ ಮಾಡಬಾರ್ದು ಅಂತೇಳಿ ಏಲಕ್ಕಿಯನ್ನು, ಅದು ಯಾಕಂದರೆ ಅದು ತುಂಬ ನೆರಳು ಬೇಡತಕ್ಕಂಥದ್ದು, ಇವೆಲ್ಲವನ್ನು ನಾನು ಒಂದು ಹತ್ತು ಹದಿನೈದು ವರ್ಷಗಳಲ್ಲಿ ಮಾಡೋದಕ್ಕೆ ಸಾಧ್ಯ ಆಯಿತು. ಎಂಬತ್ತ್ಮೂರರಲ್ಲಿ ಮಾಡಿದವನು ಈಗಾಗಲೇ ಇದಕ್ಕೆ ನಲವತ್ತು ಮೂರು ವರ್ಷಗಳೇ ಕಳೆದೋಗಿದೆ. ಇಲ್ಲಿ ಎಲ್ಲ ಜಾತಿಯ ಗಿಡಗಳಿವೆ. ಇಲ್ಲಿ ಇವತ್ತು ಏಲಕ್ಕಿ ಇದೆ, ವಿಳೆಯ ಹಂಬಿದೆ, ವಿವಿಧ ಜಾತಿಯ ಹಣ್ಣಿನ ಗಿಡಗಳಿವೆ, ಮಾವಿನ ಗಿಡ ಇದೆ. ಸುಮಾರು ಎರಡೂವರೆ ಎಕರೆ ಪ್ರದೇಶದಲ್ಲಿ ಗಿಡಗಳು, ಗಿಡಗಂಟೆಗಳು ಇಲ್ಲಿವೆ. ಅಲ್ಲಿ ಹಣ್ಣಿನ ಗಿಡಗಳಿದೆ, ನಾನು ಆಗಲೇ ಹೇಳಿದ ಹಾಗೆ ತೆಂಗಿದೆ, ಅಡಿಕೆ ಇದೆ, ಬಾಳೆ ಇದೆ, ವೆನಿಲಾ ಇದೆ, ಏಲಕ್ಕಿ ಇದೆ, ಮೆಣಸಿದೆ, ಹೀಗೆ ಹಣ್ಣಿನ ಬೇರೆ ಬೇರೆ ಜಾತಿಯ ಹಣ್ಣಿನ ಗಿಡಗಳಿವೆ. ಇವೆಲ್ಲವರಿಂದ ಒಟ್ಟು ಆದಾಯ ನನಗೆ ಇವತ್ತು ಎರಡೂವರೆ ಎಕರೆಯಲ್ಲಿ ಸುಮಾರು ಹದಿನೈದು ಲಕ್ಷ ಆದಾಯ ಬರ್ತಾ ಇದೆ. ಅಡಿಕೆಯಿಂದ, ತೆಂಗಿನಿಂದ, ಮತ್ತೊಂದರಿಂದ ಎಲ್ಲದನ್ನು. ಇನ್ನೂ ಅದು ಹೆಚ್ಚಾಗೋ ಹೆಚ್ಚಾಗೂ ಇದೆ. ನಾನು ಸಾಮಾನ್ಯವಾಗಿ ಆ್ಯಾವ್ರೇಜ್ ಇಟ್ಕೊಂಡ್ರೂ ಕೂಡ ನನಗೆ ಪ್ರತಿ ವರ್ಷ ಬರ್ತಾ ಇದೆ. ನನ್ನ ಖರ್ಚು ನಿಜವಾಗೂ ಭಾಳ ಅತ್ಯಂತ ಕಡಿಮೆ. ಒಂದು ವರ್ಷದಲ್ಲಿ ಸುಮಾರು ನಲವತ್ತು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಮಾತ್ರ ಖರ್ಚನ್ನು ಮಾಡ್ತೇನೆ. ಒಂದು ಸ್ವಲ್ಪ ಸಾವಯವ ಗೊಬ್ಬರವನ್ನು ಕೊಡ್ತೇನೆ. ಇದ್ರ ಜೊತೆಗೆ ಇಲ್ಲಿ ನಾನು ಇದು ನಲವತ್ತ್ಮೂರು ವರ್ಷಗಳಿಂದ ಇದರ ಉಳುಮೆಯನ್ನು ಮಾಡಿಲ್ಲ, ಯಾವುದೇ ಕಳೆಯ ನಾಶವನ್ನು ಮಾಡಿಲ್ಲ, ಯಾವುದೇ ಕೆಮಿಕಲ್ಸನ್ನು ನಾನು ಇಲ್ಲಿ ಬಳಸಿಲ್ಲ. ಕೇವಲ ಮೂವತ್ತು ಸಾವಿರ ರೂಪಾಯಿ ನಲವತ್ತು ಸಾವಿರ ರೂಪಾಯಿಯನ್ನು ಖರ್ಚು ಮಾಡಿಕೊಳ್ತಾ ಹದಿನೈದು ಲಕ್ಷ ಆದಾಯವನ್ನು ಪಡ್ಕೊಳ್ತೇನೆ. ನಾನು ಇದು ಎರಡೂವರೆ ಎಕರೆ ಪ್ರದೇಶ ಆಗಿರೋದ್ರಿಂದ ಎರಡು ಕುಂಟೆ ಪ್ರದೇಶದಲ್ಲಿ ಮರಾಧಾರಿತ ಮರಗಳನ್ನು ಬೆಳೆದಿದ್ದೇನೆ. ಅದನ್ನು ನಾನು ರೈತರ ಪುಟ್ಟು ಪುಟ್ಟ ಅರಣ್ಯ ಅಂತ ಕರೀತೇನೆ. ಅಂದರೆ ನಾವೇ ಎಬ್ಬಿಸುವಂಥ ಅರಣ್ಯ. ಪ್ರತಿಯೊಬ್ಬ ರೈತ, ಬಯಲು ಸೀಮೆಯ ರೈತ ತನ್ನ ಒಂದು ಎಕರೆ ಭೂಮಿನಲ್ಲಿ, ಅವನಿಗೆ ಎಷ್ಟಾದ್ರು ಎಕರೆ, ಹತ್ತು ಎಕರೆ ಇದ್ದರೆ ಹತ್ತು ಕುಂಟೆನಲ್ಲಿ ಆತ ಕಾಡನ್ನು, ಕಾಡು ಮರಗಳನ್ನು ಬೆಳೆಸಬೇಕು. ಈ ಮರಗಳು ನಮಗೆ ಮುಂದೆ ಏನು ಇನ್ಶೂರೆನ್ಸ್ನಂತೆ ಹಣವನ್ನು ತಂದುಕೊಡ್ತದೆ. ಈ ಮರಾಧಾರಿತ ಕೃಷಿಯನ್ನು ಮಾಡಿದಾಗ ಮಳೆನೂ ಕೂಡ ಚೆನ್ನಾಗಿ ಬರ್ತದೆ. ಉಳುಮೆ ಮಾಡಿದ ಭೂಮಿ ನೀರನ್ನು ಆಳಕ್ಕೆ ಇಂಗಿಸ್ತದೆ. ನಿಜವಾಗೂ ಕಾವೇರಿಗೆ ಜೀವ ಬರೋದು ಯಾವಾಗ ಅಂದರೆ ಈ ಥರದ ಕೃಷಿಯನ್ನು ಇಕ್ಕೆಲಗಳಲ್ಲಿ ಮಾಡಿದಾಗ. ಆಗೇನಾಗುತ್ತೆ ಅಂದರೆ ಮರಾಧಾರಿತ ಕೃಷಿ ಮಾಡಿದಾಗ ನೀರು ಮಣ್ಣಿನ ಎದೆಯ ಆಳಕ್ಕೆ ಇಂಗಿಸ್ತದೆ, ಅವುಗಳ ಬೇರಿನ ಮುಖಾಂತರ ಆಳಕ್ಕೆ ನೀರು ಇಂಗುತ್ತದೆ. ಮತ್ತು ನಮ್ಮ ನದಿಗಳಿಗೆ, ನಮ್ಮ ಏನು ಕೆರೆ ಕಟ್ಟೆ ಬಾವಿಗಳಿಗೆ ನೀರು ಅಂತರ್ಜಲ ಹೆಚ್ಚಾಗ್ತದೆ. ಮರಾಧಾರಿತ ಕೃಷಿ ಅಂದರೆ, ಮರ ಅಂದರೆ ಅದೊಂದು ನಿಂತ ನೀರಿನ ಟ್ಯಾಂಕ್ ಅಂತ, ಅದು ಗಾಳಿಯನ್ನು, ಶುದ್ಧ ಗಾಳಿಯನ್ನು ಕೊಡಿಸ್ತದೆ. ಬರೀ ಅಷ್ಟೇ ಅಲ್ಲ, ಮರ ಆಧಾರಿತ ಕೃಷಿಯನ್ನು ಮಾಡಿದಾಗ, ಹೀಗೆ ಮಿಶ್ರ ಬೆಳೆಗಳ ಕೃಷಿಯನ್ನು ಮಾಡಿದಾಗ ಅದು ಹೆಚ್ಚು ಕಾರ್ಬನ್ ಡೈಆಕ್ಸೈಡನ್ನು ಹೀರ್ಕೊಳ್ತವೆ. ಈ ಹಸಿರ ಮನೆ ಅನಿಲಗಳು ಅಂತ ನಾವೇನು ಕರೀತೇವೆ, ಗ್ರೀನ್ ಹೌಸ್ ಗ್ಯಾಸಸ್ ಅಂತ ಏನು ಕರೀತೇವೆ, ಅದು ಕಡಿಮೆ ಆಗುತ್ತದೆ. ಅದು ಅಟ್ಮಾಸ್ಫಿಯರ್ನಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡನ್ನು ಅವು ಹೀರ್ಕೊಂಡು ನೆಲಕ್ಕೆ ಕೊಡ್ತವೆ, ನೆಲ ಸಮೃದ್ಧಿಯಾಗುತ್ತದೆ. ಈಶಾ ಫೌಂಡೇಶನ್ ಅವರು ಇದು ಒಂದು ಅದ್ಭುತ ಕೆಲಸವನ್ನು ಮಾಡ್ತಿದ್ದಾರೆ. ಮಣ್ಣಿಗೆ ಜೀವ ಕೊಡುವ ಕೆಲಸವನ್ನು ಈಶಾ ಫೌಂಡೇಶನ್ ಅವರು ಮಾಡ್ತಿದ್ದಾರೆ. ಅದಕ್ಕಾಗಿ ನಾನು ಸಹಜ ಕೃಷಿಯನ್ನು ಈಗ ನಲವತ್ತ್ಮೂರು ವರ್ಷಗಳಿಂದ ಮಾಡ್ತಿದ್ದೇನೆ. ನನ್ನ ಕೃಷಿಯ ಬಗ್ಗೆ ಮೆಚ್ಚುಗೆಯನ್ನು ಹೇಳ್ತಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಗುರುಗಳಿಗೆ ಮತ್ತು ಅವರ ಸಂಸ್ಥೆಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.